ಒಂದು ಹಳ್ಳಿನಲ್ಲಿ ಒಬ್ಬ ಹುಡುಗ ಒಂದು ಲಕ್ಷದ ಐಫೋನ್ ತಗೊಂತಾನೆ. ಯಾಕೆ ಹಳ್ಳಿ ಹುಡುಗರು ಐಫೋನ್ ತಗೊಂಡ್ಲೇಬಾರ್ದ? ಆರಾಮಾಗಿ ತಗೊಳ್ಬೋದು. ಆದ್ರೆ ಇವನು ಒಂದು ಲಕ್ಷದ ಐಫೋನ್ ತಗೊಂತಿದ್ದಾನೆ ಅಂದ್ರೆ ಅವ್ರ ತಂದೆ ತಾಯಿ ಎಷ್ಟು ಶ್ರೀಮಂತರಿರ್ಬೋದು. ಆದ್ರೆ ಈ ಐಫೋನ್ ತಗೊಂಡಿರೋ ವ್ಯಕ್ತಿಯ ಅಮ್ಮ ಏನ್ ಕೆಲಸ ಮಾಡ್ಬೋದು ಹೇಳಿ? ದೇವಸ್ಥಾನದ ಮುಂದೆ ಹೂ ಮಾರ್ತಾರೆ. ಒಂದು ಐಫೋನ್ಗೋಸ್ಕರ ಮಗ ಮೂರ್ ದಿವಸ ಊಟ ನೀರು ಬಿಟ್ ಕುತ್ಕೊಂಡಿದ್ದಾನೆ ಅಂತ ಅಮ್ಮನ ಮನಸ್ಸು ಕರಗಿ ಹೊರಗಡೆಯಿಂದ ಸಾಲ ಮಾಡಿ ಇವನ್ಗೆ ಐಫೋನ್ ಕೊಡಿಸ್ತಾರೆ.
हमसे तीन दिन से खाना ना खाता हूँ।
ಡೆಲ್ಲಿನಲ್ಲಿ ಒಂದು ಹುಡುಗಿ ಐಫೋನ್ ತಗೊಂಡ್ಬೇಕಂತ ತನ್ನ ಸ್ವಂತ ತಾಯಿಯ ಒಡವೆಗಳನ್ನೇ ಸೆಲ್ ಮಾಡಿ ಐಫೋನ್ ತಗೊಂತಾಳೆ. ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ವೆಸ್ಟ್ ಬೆಂಗಾಲ್ನ ಒಂದು ಜೋಡಿ ಐಫೋನ್ ಅಲ್ಲಿ ಇನ್ಸ್ಟಾಗ್ರಾಮ್ ರೀಲ್ ಮಾಡ್ಬೇಕಂತ ತಮ್ಮ ಎಂಟು ತಿಂಗಳು ಮಗುನೇ ಮಾರಾಟ ಮಾಡ್ತಾರೆ. ರಾಜಸ್ಥಾನದಲ್ಲಿ ಒಬ್ಬ ವ್ಯಕ್ತಿ ಐಫೋನ್ ತಗೊಳಕೋಸ್ಕರ ತನ್ನ ಸ್ವಂತ ಹೆಂಡತಿನೇ ಕೇವಲ ಒಂದು ಲಕ್ಷ ಎಂಬತ್ ಸಾವಿರಕ್ಕೆ ಮಾರಾಟ ಮಾಡ್ತಾನೆ. ಅಷ್ಟೇ ಅಲ್ಲ, ನೋಯ್ಡಾದಲ್ಲಿ ಒಬ್ಬ ವ್ಯಕ್ತಿ ವರದಕ್ಷಿಣೆಗೆ ಫಾರ್ಚುನರ್ ಕೊಡ್ಸಿಲ್ಲ ಅಂತ ತನ್ನ ಸ್ವಂತ ಹೆಂಡತಿನೇ ಟಾರ್ಚರ್ ಕೊಟ್ಟು ಸಾಯಿಸ್ತಾನೆ. ನಮ್ಮ ಜನ ಈ ಲಕ್ಸುರಿ ಬ್ರ್ಯಾಂಡ್ ಇಂದ ಎಷ್ಟು ಹುಚ್ಚರಾಗಿದ್ದಾರೆ ಅಂದ್ರೆ ಇದು ಅವರ ಜೀವನನ ಎಷ್ಟು ಹಾಳು ಮಾಡ್ತಿದೆ ಅನ್ನೋದನ್ನ ಅವ್ರು ಯಾವತ್ತೂ ಯೋಚನೆನೇ ಮಾಡಿಲ್ಲ. ಹಾಗಿದ್ರೆ ಇದಕ್ಕೆಲ್ಲ ಕಾರಣ ಯಾರು? ಈ ರಾಜಕಾರಣಿಗಳ, ಈ ಸೆಲೆಬ್ರಿಟಿಗಳ, ಇಲ್ಲ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳ, ಅಥವಾ ನಾವೆಲ್ಲರೂನ?